ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಕಳೆದ ಶುಕ್ರವಾರ ಯಮನ್ನ ಮೇಲೆ ಅಮೆರಿಕ ಮತ್ತು ಬ್ರಿಟನ್ಗಳು ಸೇರಿ ದಾಳಿ ಮಾಡಿದ್ದು, ಆ ನಂತರ ಹೂತಿಗಳು ಅಮೆರಿಕದ ವಾರ್ಶಿಪ್ನ ಮೇಲೆ ದಾಳಿ ಮಾಡಿದ್ದಾರೆ. ಹೆಚ್ಚಿನ ವಿವರಗಳು ಬಂದಿಲ್ಲ. ಹೂತಿಗಳು ಇಷ್ಟೆಲ್ಲ ಸಿಡಿದೇಳಲು ಕಾರಣ ಡಿಸೆಂಬರ್ 27ರಂದು ಅಮೆರಿಕ 10 ಮಂದಿ ಹೂತಿ ಸೈನಿಕರನ್ನ ಹತ್ಯೆ ಮಾಡಿತ್ತು. ಆನಂತರ ಹೂತಿಗಳು ಉಗ್ರರಾಗಿದ್ದಾರೆ, ವ್ಯಗ್ರರಾಗಿದ್ದಾರೆ. ಅಮೆರಿಕ, ಬ್ರಿಟನ್, UAE, Saudi ಅರೇಬಿಯಾದ ಯಾವುದೇ ಹಡಗುಗಳನ್ನು ಕೆಂಪು ಸಮುದ್ರದಲ್ಲಿ ಹೋಗಲು ಬಿಡುವುದಿಲ್ಲ ಎಂದು ಹೂತಿಗಳು ಈಗಾಗಲೇ ಘೋಷಿಸಿದ್ದಾರೆ. ಮಾತ್ರವಲ್ಲ, ಅಮೆರಿಕ ಮತ್ತು ಬ್ರಿಟನ್ಗಳು ತಮ್ಮ ಮೇಲೆ ದಾಳಿ ಮಾಡಲು ಬಳಸಿದ UAEಯ ಮಿಲಿಟರಿ ಬೇಸ್ ಅದರ ಮೇಲೆ ಕೂಡ ದಾಳಿ ಮಾಡುತ್ತೇವೆ ಎಂದು ಹೂತಿಗಳು ಹೇಳಿದ್ದಾರೆ. ಯುದ್ಧ ಮಧ್ಯಪ್ರಾಚ್ಯಕ್ಕೆ ಹರಡಿಕೊಳ್ಳುತ್ತಿದೆ ಎನ್ನುವುದಕ್ಕೆ ಇನ್ನು ಯಾವ ಉದಾಹರಣೆಯೂ ಬೇಕಾಗಿಲ್ಲ. ಬಹುಶಃ ಈ ಯುದ್ಧದ ಅಂತ್ಯದಲ್ಲಿ ಮಧ್ಯಪ್ರಾಚ್ಯ ಮತ್ತು ಏಷ್ಯಾ ಖಂಡಗಳು ಜಗತ್ತಿನಲ್ಲೇ ಬಲಾಢ್ಯ ಶಕ್ತಿಗಳಾಗುವ ಸೂಚನೆ ಇವೆಲ್ಲ. ಅಮೆರಿಕ ಮತ್ತು ಅದರ ಮಿತ್ರರಾದ ನ್ಯಾಟೋ ದುರ್ಬಲವಾಗುತ್ತಿರುವ ದೃಶ್ಯಗಳನ್ನು ಇನ್ನು ಮುಂದೆ ಕಾಣಬೇಕಾಗಬಹುದು ಎಂದು ವಿಶ್ಲೇಷಕರು ಹೇಳುತ್ತಾರೆ. ಫೆಲೆಸ್ತೀನ್ ಹಮಾಸ್ ಯುದ್ಧದ ಕುರಿತು ಹೇಳುವುದಾದರೆ, ಹಮಾಸ್ನ ಪ್ರತಿರೋಧ ಒಂದು ವೇಳೆ ಇಲ್ಲದಿರುತ್ತಿದ್ದರೆ ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಕೊಂದು ಹಾಕುತ್ತಿತ್ತು, ಪ್ಯಾಲೆಸ್ತೀನನ್ನು ಪುಡಿ ಪುಡಿ ಮಾಡುತ್ತಿತ್ತು, ಅಲ್ಲಿನ ಜನರು ಎಲ್ಲೆಲ್ಲೋ ಓಡಿ ಅತಂತ್ರರಾಗಿ ಬದುಕಬೇಕಿತ್ತು. ಹಮಾಸ್ ಇಸ್ರೇಲ್ ಯುದ್ಧದ ತಾಜಾ ತಾಜಾ ಸುದ್ದಿಗಳನ್ನು ಅಪ್ಡೇಟ್ ಮಾಡುವ ಅಮರೇಶ್ ಮಿಶ್ರಾ ಈ ಮಾತುಗಳನ್ನು ಹೇಳುತ್ತಾರೆ. ಇಸ್ರೇಲ್ ಹಮಾಸ್ ಯುದ್ಧದ ಕಾರ್ಮೋಡ ಇಡೀ ಏಷ್ಯಾ ಖಂಡವನ್ನೇ ಆವರಿಸಿಕೊಳ್ಳುತ್ತಿದೆ ಎನ್ನುವುದಕ್ಕೆ ಇವು ಸೂಚಿಸಬಹುದಾದ ಕೆಲವು ಘಟನಾವಳಿಗಳು. ಕೆಂಪು ಸಮುದ್ರದಲ್ಲಿ ಹೂತಿಗಳು UAE ಮತ್ತು ಭಾರತದ ಹಡಗುಗಳ ಮೇಲೆ ದಾಳಿ ಮಾಡಿದ್ದು ಎಂದು ಪ್ರಚಾರವನ್ನ ಹೂತಿಗಳು ಕಡಾಖಂಡಿತವಾಗಿ ತಿರಸ್ಕರಿಸಿದ್ದಾರೆ. ಇದು ಅಮೆರಿಕದ ತಂತ್ರ, ನಮ್ಮ ಮೇಲೆ ಆರೋಪ ಹಾಕುವುದಕ್ಕಾಗಿ ಯಾರಿಂದಲೋ ಈ ಕೃತ್ಯವನ್ನು ಮಾಡಿಸಲಾಗಿದೆ ಎಂದು ಹೂತಿಗಳು ಹೇಳುತ್ತಿದ್ದಾರೆ. ಅಮೆರಿಕದ ಕುತಂತ್ರವನ್ನು ಬಲ್ಲವರೆಲ್ಲರೂ ಹೇಳುತ್ತಿರುವುದು ಇದು ಖಂಡಿತ ಹೂತಿಗಳ ಕೆಲಸ ಆಗಿರಲಾರದು. ಬಹುಶಃ ಜಗತ್ತನ್ನೇ ಯಮನ್ನ ವಿರುದ್ಧ ತಿರುಗಿಸುವುದಕ್ಕೆ ಇಂತಹ ತಂತ್ರವನ್ನು ಅಮೆರಿಕ ಮತ್ತು ಮಿತ್ರರು ಮಾಡಿದ್ದಾರೆ. ಇದರಲ್ಲಿ UAE, Saudi Arabia ಸೇರಿದೆ ಎಂದು ಕೂಡ ವರದಿಗಳು ಹೇಳ್ತಾ ಇವೆ. ಅರಬ್ ರಾಷ್ಟ್ರವಾದ UAE ಮತ್ತು ಸೌದಿ ಅರೇಬಿಯಾ ಯಮನ್ನ ವಿರುದ್ಧ ನಿಲ್ಲುವುದಕ್ಕೆ ಹಲವು ಕಾರಣಗಳು ಇವೆ. ರಾಜಕೀಯವಾಗಿ ಇರಾನನ್ನು ಇನ್ನೂ ಒಪ್ಪಿಕೊಳ್ಳದ ಸೌದಿ ಅರೇಬಿಯಾ ಹೂತಿಗಳಿಗೆ ಬೆಂಬಲ ನೀಡುತ್ತಿರುವುದು ಇರಾನ್ ಎಂದು ಗೊತ್ತಿರುವುದು. ಇನ್ನೊಂದು ಕಡೆ ಗಲ್ಫ್ ಕಂಟ್ರಿಗಳಲ್ಲಿ ಸೌದಿ ಅರೇಬಿಯಾದ ದಾದಾಗಿರಿಗೆ ಹೂತಿಗಳು ತಡೆ ಒಡ್ಡುತ್ತಿರುವುದು, ಇವೆಲ್ಲ ಕೂಡ UAE ಮತ್ತು ಸೌದಿ ಅರೇಬಿಯಾದ ಕೆಂಗಣ್ಣಿಗೆ ಪಾತ್ರವಾದದ್ದೇ.
ಆಗ ಹೇಳಿದನಲ್ಲ, ಹಮಾಸ್ ಇಲ್ಲದಿರುತ್ತಿದ್ದರೆ ಪ್ಯಾಲೆಸ್ತೀನಿನ ಅವಸ್ಥೆಯೇ ದುರಂತಮಯವಾಗುತ್ತಿತ್ತು. ಹಮಾಸ್ ಆ ದೇಶದ ಸ್ವತಂತ್ರ ಹೋರಾಟಗಾರ ಸಂಘಟನೆ ಎಂದು ಜಗತ್ತು ಒಪ್ಪಿಕೊಳ್ತಾ ಇದೆ. ಅಮೆರಿಕ ಅದನ್ನು ಭಯೋತ್ಪಾದಕ ಸಂಘಟನೆ ಎಂದು ಹೇಳಿದರೂ ಕೂಡ ಪ್ಯಾಲೆಸ್ತೀನಿಗೆ ಸ್ವಾತಂತ್ರ್ಯ ತಂದುಕೊಡುವುದಕ್ಕೆ ಶಸ್ತ್ರ ಎತ್ತಿದವರ ಸಂಘಟನೆ ಎಂದು ಹೇಳ್ತಾ ಇದೆ. ಜಗತ್ತು ಒಪ್ಪಿಕೊಂಡಿದೆ. ನಿನ್ನೆ ಮೊನ್ನೆ ಕೂಡ ಇಸ್ರೇಲ್ನ ಅನೇಕ ಯುದ್ಧ ಟ್ಯಾಂಕ್ಗಳನ್ನು ಹಮಾಸ್ನ ಯೋಧರು ದಾಳಿ ಮಾಡಿ ಪುಡಿ ಮಾಡಿದ್ದಾರೆ. ಇಸ್ರೇಲ್ನ ಹಲವಾರು ಸೈನಿಕರು ಮೃತ್ಯುವನ್ನಪ್ಪಿದ್ದಾರೆ. ಇನ್ನೊಂದು ಕಡೆ ಇಸ್ರೇಲ್ ಹನಿಬಾಲ್ ಕಾರ್ಯರೂಪಕ್ಕೆ ತಂದ ವರದಿಗಳು ಬಂದಿವೆ. ಅಕ್ಟೋಬರ್ 7ರಂದು ಇಸ್ರೇಲ್ ಸೈನಿಕರು ಹನಿಬಾಲ್ ಕಾರ್ಯಾಚರಣೆಗೆ ತಂದಿದ್ದರು. ಈ ಹನಿಬಾಲ್ ಎಂದ್ರೆ ಏನು? ತಮ್ಮದೇ ಪ್ರಜೆಗಳನ್ನು ಕೊಲ್ಲುವುದು, ತಮ್ಮದೇ ಸೈನಿಕರನ್ನು ಕೊಲ್ಲುವುದು. ಈಗ ಹೂತಿಗಳ ವಿರುದ್ಧ ವಿಶ್ವವನ್ನೇ ಎದುರು ನಿಲ್ಲಿಸುವ ಪ್ರಯತ್ನದಲ್ಲಿ ಅಮೆರಿಕ ವಿಫಲವಾಗಿದೆ. ಇಸ್ರೇಲ್ನ ಮೂಲಕ ಹಮಾಸನ್ನ ಸದೆಬಡಿದು ಮಧ್ಯಪ್ರಾಚ್ಯದಲ್ಲಿ ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅಮೆರಿಕ ನೋಡಿದ್ದು, ಆ ಹಿನ್ನೆಲೆಯಲ್ಲೇ ಅಕ್ಟೋಬರ್ 7ರ ದಾಳಿ ನಡೆದಿತ್ತು ಎನ್ನುವ ವರದಿಗಳು ಕೂಡ ಬಂದಿವೆ. ಹಮಾಸ್ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತಿದೆ ಎಂದು ಪೂರ್ವಭಾವಿಯಾಗಿ ಇಸ್ರೇಲ್ಗೆ ಗೊತ್ತಿತ್ತು. ಗುಪ್ತಚರ ವರದಿಗಳಿದ್ವು, ಆದರೂ ಅದನ್ನು ತಡೆದಿಲ್ಲ. ಈ ದಾಳಿಯಿಂದ ಲಾಭವೆತ್ತಿ ಇಡೀ ಹಮಾಸ್ನ ವಿರುದ್ಧ ಜಗತ್ತನ್ನೇ ತಿರುಗಿಸಿ ಸಂಪೂರ್ಣ ನಾಶ ಮಾಡುವ ಯೋಜನೆಯಲ್ಲಿ ಕೇವಲ ಇಸ್ರೇಲ್ ಮಾತ್ರ ಇದುದಲ್ಲ, ಅಮೆರಿಕ ಕೂಡ ಇತ್ತು ಎಂದು ಈಗ ಈ ಸತ್ಯವನ್ನು ವರದಿಗಳು ಬಹಿರಂಗಪಡಿಸಿವೆ. ಹಮಾಸ್ ದಾಳಿ ಮಾಡುತ್ತಿದ್ದಂತೆ ಅವರನ್ನು ಒಳಗೆ ಬರಲು ಬಿಡುವುದು ಮತ್ತು ತಾವೇ ತಮ್ಮವರನ್ನು ಕೊಲ್ಲುವುದು, ಇದೇ ಹನಿಬಾಲ್ ಟ್ರಾಪ್. ಹಮಾಸ್ನವರು ತಮ್ಮ ಜನರನ್ನು ಎತ್ತಿಕೊಳ್ಳದಂತೆ ತಡೆಯುವುದಕ್ಕಾಗಿ ಹನಿಬಾಲ್ ಟ್ರಾಪ್ ಮಾಡಿದ್ದೇವೆ ಎಂದು ಇಸ್ರೇಲ್ ಹೇಳುತ್ತಿದೆ. ಇದನ್ನು ಇಸ್ರೇಲ್ನ ಹೀಬ್ರೂ ಪತ್ರಿಕೆ ಯದಿಯೋನೋತ್ ಅಹರೋನೋತ್ ವರದಿ ಮಾಡಿದೆ. ಒಟ್ಟಿನಲ್ಲಿ ಹಮಾಸ್ ದಾಳಿ ಮಾಡುವುದಕ್ಕಿತ್ತು, ಅದನ್ನು ಇಸ್ರೇಲ್ ತಿಳಿದಿತ್ತು. ಹಮಾಸ್ ದಾಳಿ ಮಾಡಲಿ, ನಂತರ ಹಮಾಸನ್ನ ಪ್ಯಾಲೆಸ್ತೀನನ್ನ ನಾಶ ಮಾಡಿ ಸಂಪೂರ್ಣವಾಗಿ ಗಲ್ಫ್ ಜಗತ್ತಿನ ತೈಲದಲ್ಲಿ ನಿಯಂತ್ರಣವನ್ನು ಸಾಧಿಸುವುದು ಅಮೆರಿಕ ಮತ್ತು ಇಸ್ರೇಲ್ಗಳ ಉದ್ದೇಶವಾಗಿತ್ತು. ಜೊತೆಗೆ ಇರಾನ್ನ ತಂಟೆಯನ್ನು ಕೂಡ ನಿವಾರಿಸುವುದು ಮುಖ್ಯವಾಗಿತ್ತು. ಇದಕ್ಕಾಗಿಯೇ ಅಕ್ಟೋಬರ್ 7ರ ದಾಳಿ ನಡೆದಿತ್ತು ಎಂದು ಈಗ ವರದಿಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ಹಿಂದೆ ಇರಾಕ್ನಲ್ಲಿ ಸದ್ದಾಂ ಹುಸೇನ್ರು ಪ್ರಬಲರಾಗುತ್ತಿದ್ದಾರೆ ಎನ್ನುವಾಗ ಇರಾಕಿನಲ್ಲಿ ರಾಸಾಯನಿಕ ಆಯುಧಗಳಿವೆ ಎಂದು ಜಗತ್ತಿಗೆ ಸುಳ್ಳನ್ನು ಹೇಳಿ ಇರಾಕಿನ ಮೇಲೆ ದಾಳಿ ಮಾಡಿ ಸದ್ದಾಂ ಹುಸೇನ್ರನ್ನು ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ವಿಚಾರಣೆಗೊಳಪಡಿಸಿ ಗಲ್ಲಿಗೇರಿಸುವ ಸ್ಥಿತಿಗೆ ತಂದದ್ದು ಇದೇ ಅಮೆರಿಕ. ಇದು ಕೂಡ ಮಧ್ಯಪ್ರಾಚ್ಯದಲ್ಲಿ ನಿಯಂತ್ರಣವನ್ನು ಸಾಧಿಸಬೇಕು ಎನ್ನುವ ಕಾರಣಕ್ಕಾಗಿತ್ತು. ಇತ್ತ ಏಷ್ಯಾದಲ್ಲಿ ನಿಯಂತ್ರಣವನ್ನು ಸಾಧಿಸಬೇಕು ಅನ್ನುವ ಕಾರಣಕ್ಕಾಗಿ ಅಫ್ಘಾನಿಸ್ತಾನಕ್ಕೆ ನುಸುಳಿದ್ದು 20 ವರ್ಷ ಯುದ್ಧ ಮಾಡಿ ಕೊನೆಗೂ ಏನೂ ಮಾಡಲಾಗದೆ ವಾಪಸ್ಸು ಹೋದದ್ದು ಇದು ಜಗತ್ತು ಕಂಡಿದೆ.
1975ರಲ್ಲಿ ವಿಯೆಟ್ನಾಂ ಯುದ್ಧದಲ್ಲಿ ಅಮೆರಿಕ ಕೂಡ ಸೋತದ್ದನ್ನು ಜಗತ್ತು ಕಂಡಿದೆ. ಈಗ ಹಮಾಸ್ನ ಮೇಲೆ ಇಸ್ರೇಲ್ ಮೂಲಕ ದಾಳಿ ಮಾಡಿ ಸಾವಿರಾರು ಪ್ಯಾಲೆಸ್ತೀನಿಯರನ್ನ ಕೊಂದು ಹಾಕಿ ಮಧ್ಯಪ್ರಾಚ್ಯದ ಮೇಲೆ ಮತ್ತು ಗಲ್ಫ್ ಕಂಟ್ರಿಗಳ ತೈಲದ ಮೇಲೆ ಆಧಿಪತ್ಯವನ್ನ ಸ್ಥಾಪಿಸುವ ಅಮೆರಿಕದ ಕನಸು ಕೂಡ ಚಿಕಣಚೂರಾಗಿದೆ, ವಿಫಲವಾಗಿದೆ. ಮೊದಲೇ ಹೇಳಿದಂತೆ ಮಧ್ಯಪ್ರಾಚ್ಯ ಮತ್ತು ಏಷ್ಯಾದಲ್ಲಿ ಈಗ ಏಷ್ಯನರ ಪ್ರಭುತ್ವ ಬರ್ತಾ ಇದೆ. 2014, 2004 ಅಲ್ಲ, ಈಗ 2024ಕ್ಕೆ ಜಗತ್ತು ಬಂದು ತಲುಪಿದೆ. ಯಮನ್ನ ಮೇಲೆ ಆಕಾಶದಿಂದ ದಾಳಿ ಮಾಡಿ ಹೂತಿಗಳನ್ನು ವಿಧ್ವಂಸ ಮಾಡಿ ಮತ್ತೆ ಮಧ್ಯಪ್ರಾಚ್ಯದ ನಿಯಂತ್ರಣವನ್ನು ಹಿಡಿದುಕೊಳ್ಳಬೇಕು ಎಂದು ಅಮೆರಿಕ ನೋಡುತ್ತಿದೆ. ಇನ್ನೊಂದು ಕಡೆ ಗಾಜಾದಲ್ಲಿ ಇಸ್ರೇಲ್ ಮಾಡುತ್ತಿರುವ ದಾಳಿಗಳನ್ನು ಜಗತ್ತಿನ ಕಣ್ಣಿನಿಂದ ಸ್ವಲ್ಪ ಮರೆಸಿಡುವುದಕ್ಕೂ ಈ ದಾಳಿ ನಡೆಯುತ್ತಿದೆ ಎಂದು ವರದಿಯಾಗ್ತಾ ಇವೆ. ಹೂತಿಗಳ ಮೇಲೆ ಅಮೆರಿಕ ಮತ್ತು ಬ್ರಿಟನ್ಗಳು ದಾಳಿ ಮಾಡಿದ ಕೂಡಲೇ ರಷ್ಯಾ ಎದ್ದಿದೆ, ಎಚ್ಚರಿಕೆ ನೀಡಿದೆ. ಸೌದಿ ಅರೇಬಿಯಾ ನಾಟಕ ಆಡ್ತಾ ಇದೆ, ಸಂಯಮ ಪಾಲಿಸಿ ಎಂದು ಉಪದೇಶ ನೀಡ್ತಾ ಇದೆ. ಆದರೆ ಸೌದಿ ಅರೇಬಿಯಾ, UAE, America ಎಲ್ಲ ಒಂದೇ. ಅದನ್ನೇ ಗುರುತಿಸಿ UAE, Saudi Arabia, America, Britain ಹೀಗೆ ಇಸ್ರೇಲ್ಗೆ ಬೆಂಬಲಿಸುವ ಯಾವುದೇ ಹಡಗುಗಳನ್ನು ಕೆಂಪು ಸಮುದ್ರದಲ್ಲಿ ದಾಟಿ ಹೋಗಲು ಬಿಡುವುದಿಲ್ಲ ಎಂದು ಹೂತಿಗಳು ಹೇಳಿದ್ದು. ಅದರಂತೆ ಅಮೆರಿಕದ ಒಂದು ವಾರ್ಶಿಪ್ ಅನ್ನೇ ಪುಡಿ ಪುಡಿ ಮಾಡಿದ್ದೆ, ಡ್ರೋನ್ ದಾಳಿ ಮಾಡುವ ಮೂಲಕ, ಮಿಸೈಲ್ ದಾಳಿ ಮಾಡುವ ಮೂಲಕ ಎಂದು ವರದಿಗಳು ಹೇಳ್ತಾ ಇವೆ. ಇಲ್ಲಿ ಕೂಡ ಅಮೆರಿಕ ಕೈ ಸುಟ್ಟುಕೊಂಡದ್ದೇ ಕಂಡು ಬರ್ತಾ ಇದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಬೈಡನ್ ರನ್ನ ಹುಚ್ಚ ಎಂದು ಕರೆದಿದ್ದಾರೆ. ತಮ್ಮವರನ್ನು ಯಾಕೆ ಯುದ್ಧಕ್ಕೆ ಕೊಂಡೋಗಿ ಬಲಿ ಕೊಡಬೇಕು ಎನ್ನುವುದು ಅವರ ಪ್ರಶ್ನೆಯಾಗಿದೆ. ಅಮೆರಿಕದಲ್ಲಿ ಪ್ಯಾಲೆಸ್ತೀನ್ ಪರ ಜನರು ಎದ್ದು ನಿಂತಿದ್ದಾರೆ. ಅಂತಾರಾಷ್ಟ್ರೀಯ ಕೋರ್ಟಿನ ಮುಂದೆ ಜನರು ಪ್ಯಾಲೆಸ್ತೀನ್ ಪರ ಮತ್ತು ಇಸ್ರೇಲ್ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದ್ದು ಕಂಡು ಬಂದಿದೆ. ಅಮೆರಿಕಕ್ಕೆ ಬಹುದೊಡ್ಡ ತಲೆನೋವು ಇರಾನ್, ರಷ್ಯಾ, ಚೀನಾಗಳು ಒಂದೇ ವೇದಿಕೆಯಲ್ಲಿ ಬಂದುದು. ಅಂದರೆ ಇವು ಮೂರು ಅಣುಶಕ್ತಿಗಳೇ. ಜೊತೆಗೆ ಪಾಕಿಸ್ತಾನ ಕೂಡ ರಷ್ಯಾದ ಕಡೆಗೆ ವಾಲುತ್ತಿರುವ ದೃಶ್ಯಗಳು ಕಂಡು ಬರ್ತಾ ಇದೆ. ಇವೆಲ್ಲವೂ ಅಣುಶಕ್ತಿಗಳು ಒಂದಾದರೆ ಮಧ್ಯಪ್ರಾಚ್ಯ ಏಷ್ಯಾದ ನಿಯಂತ್ರಣ ಅಮೆರಿಕಕ್ಕಿರುವುದಿಲ್ಲ. ಮಧ್ಯಪ್ರಾಚ್ಯ ಮತ್ತು ಗಲ್ಫು ನಾಡುಗಳನ್ನು ನಿಯಂತ್ರಿಸಿಡುವುದಕ್ಕೆ ಇಸ್ರೇಲ್ ಎಂಬ ಒಂದು ದೇಶ ಅದಕ್ಕೆ ಅತ್ಯಗತ್ಯವಾಗಿದೆ. ಆದ್ದರಿಂದಲೇ ಅಮೆರಿಕ ಯಹೂದಿ ವಂಶ ರಾಷ್ಟ್ರ ಎಂದು ಪರವಾಗಿ ನಿಲ್ತಾ ಇದೆ. ಜಿನೋಸೈಡ್ ಅನ್ನು ನಾವು ಒಪ್ಪುವುದಿಲ್ಲ ಎಂದು ಹೇಳಿ ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ ನಡೆಸುತ್ತಿರುವ ಜಿನೋಸೈಡ್ಗೆ ಸಂಪೂರ್ಣ ಯುದ್ಧ ಸಾಮಗ್ರಿಗಳನ್ನು ತಲುಪಿಸುವುದು ಮಾತ್ರ ಅಲ್ಲ, ಸ್ವತಃ ಜನೋಸೈಡ್ ಮಾಡಲಿಕ್ಕೆ ಹೂತಿಗಳ ಮೇಲೆ ದಾಳಿ ಮಾಡ್ತಾ ಇದೆ, ಯಮನ್ನ ಸಾಮಾನ್ಯ ಜನರನ್ನ ಕೊಲ್ತಾ ಇದೆ. ಇದು ಕೂಡ ಖಂಡಿತ ಯಶಸ್ವಿಯಾಗುವ ವಿಷಯ ಅಲ್ಲ. ಯಾಕಂದ್ರೆ ಇರಾನ್, ರಷ್ಯಾ, ಚೀನಾ, ಉತ್ತರ ಕೊರಿಯಾ ಹೂತಿಗಳ ಪರವಾಗಿದ್ದಾರೆ. ಅತ್ತ ಲೆಬನಾನ್ನ ಹಿಜ್ಬುಲ್ಲಾ ಇಸ್ರೇಲ್ನ ಗಡಿಭಾಗದಲ್ಲಿ ಮತ್ತು ಬಂದರುಗಳಿಗೆ ದಾಳಿ ನಿರಂತರ ಮಾಡ್ತಾ ಇದೆ. ಅಂದರೆ ಇಸ್ರೇಲ್ ಮತ್ತು ಹಮಾಸ್ ಯುದ್ಧದ ನಡುವೆ ತಂತ್ರ ಇದೆ ಅಮೆರಿಕ ಮತ್ತು ಇಸ್ರೇಲ್ನಿದ್ದು ಎಂದು ಈಗ ಬಹಿರಂಗವಾಗ್ತಾ ಇದೆ. ತಮ್ಮವರನ್ನೇ ಕೊಂದು ಹನಿಬಾಲ್ ಟ್ರಾಪ್ ಮಾಡಿದ ಈ ಜನರು ಹಮಾಸ್ನ ಮೇಲೆ ತಮ್ಮ ಹೊತ್ತೆಯಾಳುಗಳ, ತಮ್ಮ ಸೈನಿಕರ ಅತ್ಯಾಚಾರ ಮಾಡಿದ್ದಾರೆ ಎನ್ನುವ ಆರೋಪ ಹೊರಿಸಿದ್ದನ್ನು ಜಗತ್ತು ನಂಬ್ತಾ ಇಲ್ಲ. ಹಮಾಸ್ನ ಕೈಯಲ್ಲಿದ್ದ ಕೈದಿಗಳು ಬಿಡುಗಡೆಗೊಳಿಸಿದಾಗ ಹಮಾಸ್ನ ಯೋಧರಿಗೆ ಸಲ್ಯೂಟ್ ಹೊಡೆದು ಬಾಯ್ ಬಾಯ್ ಹೇಳಿ ಹೋಗಿದ್ದು, ಸಂತೋಷದಿಂದ ಹೋಗಿದ್ದನ್ನು ಜಗತ್ತು ನೋಡಿದೆ. ಆದ್ದರಿಂದ ಇಸ್ರೇಲ್ನ ಪ್ರಚಾರವಾಗಲಿ, ಅಮೆರಿಕ ಹೇಳುತ್ತಿರುವ, ಜೋ ಬೈಡನ್ ಹೇಳುತ್ತಿರುವ ಹಮಾಸ್ ಮಕ್ಕಳ ಶಿರಚ್ಛೇದ ಮಾಡಿದೆ ಎನ್ನುವ ಅಪಪ್ರಚಾರವಾಗಲಿ, ಯಾವುದನ್ನು ಜಗತ್ತು ನಂಬ್ತಾ ಇಲ್ಲ. ಹನಿಬಾಲ್ ಮೂಲಕ ತಮ್ಮವರನ್ನೇ ಕೊಂದ ಇಸ್ರೇಲ್, ತಮ್ಮ ಮಕ್ಕಳನ್ನು ಬಿಡದೆ ಸಾಯಿಸಿದ ಇಸ್ರೇಲ್ ಏನೂ ಮಾಡಬಹುದು? ಒಟ್ಟಿನಲ್ಲಿ ಜಗತ್ತಿನ ನಿಯಂತ್ರಣ ಸಾಧಿಸಲು ಹೊರಟ ಜೋ ಬೈಡನ್ ಆಗಲಿ, ಹಮಾಸ್ನ ನೆಪದಲ್ಲಿ ಪ್ಯಾಲೆಸ್ತೀನಿಯರನ್ನು ಕೊಲ್ಲುತ್ತಿರುವ ಇಸ್ರೇಲ್ನ ಅಧ್ಯಕ್ಷ ನೆತನ್ಯಾಹು ಆಗಿರಲಿ, ಯಶಸ್ವಿ ಆಗುವುದಿಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.